ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವೆಂಕಟೇಶ್ ವೆಂಕಟೇಶಣ್ಣ.
ಬನ್ನಿ ವೆಂಕಟೇಶ್. ನಾನು ಸ್ವಲ್ಪ ಒಳಗಡೆ ಬರಬೇಕು. ಬನ್ನಿ. ಹಾಂ, ಓಕೆ ಓಕೆ. ಮನೋಹರ್ ಸರ್. ಅಣ್ಣ, ನೀವು ಕಾಣ್ತಾ ಇಲ್ಲ. ಸ್ವಲ್ಪ ಒಂಚೂರು ಮುಂದೆ. ಹಾಗೆ ವೆಂಕಟೇಶ್ ಒಂಚೂರು ಹಂಗೆ ಹಿಂದಕ್ಕೆ ಸರ್ಕೊಳ್ಳಿ.
ಅಧ್ಯಕ್ಷರದ್ದು ಉಪಾಧ್ಯಕ್ಷರ ಚೇರಲ್ಲಿ ನಾನು.
ಹ್ಯಾಟ್ರಿಕ್ ನೀವೇ ಚುನಾವಣೆ ಅಧಿಕಾರಿ.
ಹ್ಯಾಟ್ರಿಕ್ ಇಲ್ಲ, ಎರಡು ಟೈಮ್ ಬಂದಿದ್ದೀನಿ.
ಫಸ್ಟ್ ಟೈಮ್ ಅಲ್ಲಿ.
ಫಸ್ಟ್ ಟೈಮ್ ಒಂದ್ಸಲ, ಇನ್ನೊಂದ್ಸಲ ಏನೋ ನಂಜುಂಡೇಶ್ವರನ ಒಂದು ಕೃಪೆ ಇಲ್ಲಿಗೆ ನನ್ನನ್ನು ಕರ್ಕೊಂಡ್ಬಂದಿದೆ. ಮತ್ತೆ ನಿಮ್ಮೆಲ್ಲರನ್ನ ನೋಡೋದಕ್ಕೆ ತುಂಬ ದಿನ ಡಿಪಾರ್ಟ್ಮೆಂಟ್ ಬಹಳ ಚೆನ್ನಾಗಿ ಕೆಲಸ ನಿರ್ವಹಿಸ್ತಿದ್ರು. ಈಗ ನಾವು ಅವ್ರನ್ನ ಸಹಾಯಕ ಅಂದ್ರೆ ನಾವು ಅವ್ರನ್ನ ಕೆಲಸ ಕಲಿಯೋದಕ್ಕೆ ಅವರನ್ನ ನಾವು ಯೂಸ್ ಮಾಡ್ಕೊತಾ ಇದೀವಿ ಅಷ್ಟೇ.
ಅಯ್ಯೋ ಅಯ್ಯೋ.
ಆಯಿತು. ಈಗ ಈ ಸಹಕಾರ ನಂಜನಗೂಡು ತಾಲೂಕು ಮುಂದಿನ 5 ವರ್ಷಗಳ ಅವಧಿಗೆ ನೂತನವಾಗಿ ಆಯ್ಕೆಯಾದಂತಹ, ಅವಿರೋಧವಾಗಿ ಆಯ್ಕೆಯಾದಂತಹ ನೂತನ ನಿರ್ದೇಶಕರುಗಳ ಒಂದು ಪದಾಧಿಕಾರಿಗಳ ಚುನಾವಣೆಯನ್ನು ನಾವು ಇವತ್ತು ನಿಗದಿಪಡಿಸಿದ್ವಿ. ಆ ಚುನಾವಣಾ ಸಭೆಗೆ ಇವತ್ತು ನೀವು ನಿಜವಾಗಿ ಹೇಳ್ಬೇಕಾದ್ರೆ ಬೇರೆ ಒಂದು ಸಂಘಕ್ಕೆ ಹೋದರೆ ಡೈರೆಕ್ಟರ್ನ ಬಿಟ್ಟು ಬೇರೆ ಯಾರೂ ಇರೋದೇ ಇಲ್ಲ. ಈ ಸಂಘದಲ್ಲಿ ನೋಡಿದ್ರೆ ಜಾಗನೇ ಇಲ್ಲ. ಆ ಥರ ಒಂದು ಆಫೀಸಲ್ಲಿ ಗ್ಯಾದರ್ ಆಗಿರೋದು ಭಾಳ ಖುಷಿ ಆಗ್ತಾ ಇದೆ. ಈ ದಿನದ ಸಭೆಯಲ್ಲಿ ನಾವು ಮಾಡಿದ್ದು ಒಂದು ಅಧ್ಯಕ್ಷರ ಚುನಾವಣೆ ಮತ್ತು ಇನ್ನೊಂದು ಉಪಾಧ್ಯಕ್ಷರ ಚುನಾವಣೆಗೆ ಸಭೆಯನ್ನು ಕರೆದಿದ್ವಿ. ಅದರಲ್ಲಿ ಇದುವರೆಗೆ ನಮ್ಮದೇನು ನಿಯಮಾನುಸಾರದ ಪ್ರಕ್ರಿಯೆ ಇದೆ, ಅದರಲ್ಲಿ ಒಂದು ಉಪಾಧ್ಯಕ್ಷರ ಸ್ಥಾನಕ್ಕೆ, ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಒಂದೊಂದೇ ನಾಮಿನೇಷನ್ ಸ್ವೀಕೃತ ಆಗಿರೋದ್ರಿಂದ ಆ ಎರಡು ನಾಮಿನೇಷನ್ಗಳನ್ನು ಮುಂದಿನ 5 ವರ್ಷಗಳ ಅವಧಿಗೆ ಈಗೇನು ನಾಮಿನೇಷನ್ ಸಲ್ಲಿಸಿದ್ದಾರೆ ಅವರು ಉಪಾಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ ಅಂತ ಘೋಷಣೆ ಮಾಡೋದು ನಮ್ಮ ಜವಾಬ್ದಾರಿಯಾಗಿರುತ್ತೆ.
ಚೇರ್ ಕವರ್ ಆಗ್ತಾ ಇಲ್ಲ.
ಹಾಗೆ ಈ ಒಂದು ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಸಂಘದ ನಿರ್ದೇಶಕರಾದ GS ಗೋವಿಂದರಾಜುರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಈ ಮೂಲಕ ಘೋಷಿಸುತ್ತೇನೆ. ಮುಂದುವರೆದು ಈ ಸಂಘದ ಉಪಾಧ್ಯಕ್ಷರಾಗಿ ಮುಂದಿನ 5 ವರ್ಷಗಳ ಅವಧಿಗೆ OK Venkatesh ಅವಿರೋಧವಾಗಿ ಚುನಾಯಿತರಾಗಿರುತ್ತಾರೆ ಎಂದು ಈ ಒಂದು ಸಭೆಯಲ್ಲಿ ಘೋಷಿಸುತ್ತೇನೆ. ಎಲ್ಲ ನಿರ್ದೇಶಕರುಗಳಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ತುಂಬ
ಸರ್, ಹಾಗೆ ಹಾಗೆ ಇರಲಿ ಒಂದು ಸೆಕೆಂಡ್.
ಅದಕ್ಕೆ ಕವರ್ ಹಾಕೋಣ.
ಹಾಗೆ ಮೇಡಮ್. Sir.
ಅವರು ಹಿರಿಯ ಸಹಕಾರಿಗಳು.
ಹಾಗೆ ಇರಲಿ ಸರ್, ಹಾಗೆ ಇರಿ. ಓಕೆ ಮೇಡಮ್, ಹಾಗೆ ಇರಲಿ, ಹಾಗೆ ಇರಲಿ. ಹಾಗೆ ಯಜಮಾನ್ರೆ, ಈ ಕಡೆ ದೃಷ್ಟಿ ಕ್ಯಾಮ್ರಾ ಕಡೆ ಇರಲಿ.
ಆ ಕಡೆ.
ಹಾಗೆ ಇರಿ, ಹಾಗೆ ಇರಿ.
ಒಂದು ನಿಮಿಷ ಇರಿ.
ತಡಿ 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 ಸರ್, ಇನ್ನೊಂದು ಸ್ನ್ಯಾಪ್ ಹೇಳ್ತಾ ಇದ್ದೀನಿ. ನಂಜನಗೂಡು ತಾಲೂಕು ವರ್ತಕರ ಸಂಘದ ಸದಸ್ಯ ಬಂಧುಗಳೇ, ಮೊದಲಿಗೆ ನಾವು ಸದಸ್ಯರನ್ನು ಅಭಿನಂದಿಸ್ತೀವಿ. ಯಾಕೆ ಅಂತಂದರೆ ಈ ಒಂದು ಸಂಸ್ಥೆಯಲ್ಲಿ ಯಾವುದೇ ಕಾರಣ ಕೊಡದೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ, ಅದಕ್ಕೆ ನಿಜವಾಗಿಯೂ ಕೂಡ ಬಹಳ ಸಂತೋಷದ ವಿಚಾರ.
ಹಿಂಗೆ ಪ್ಯಾನ್ ಮಾಡಿ.
ಯಾವುದೇ ಸದಸ್ಯರು ಅವರು ಬೇಕಾದಂತಹ ಪ್ರತಿನಿಧಿಗಳನ್ನು ಯಾವುದೂ ಇದಿಲ್ಲದೇ, ಲೋಪದೋಷಗಳು ಇಲ್ಲದೇ ಅವರೇ ಆಯ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಸದಸ್ಯ ಬಂಧುಗಳಿಗೆ ಪ್ರಪ್ರಥಮವಾಗಿ ನಮ್ಮ ರಿಟರ್ನಿಂಗ್ ಅಧಿಕಾರಿ ಹಾಗೂ ನಾನು ವೈಯಕ್ತಿಕವಾಗಿ ಅಭಿನಂದನೆ. ಮತ್ತು ಹೊಸ ಒಂದೆರಡು ನ್ಯೂ ಫೇಸಸ್, ಅಂದರೆ ಆಡಳಿತ ಮಂಡಳಿಗೆ ಎರಡು ಹೊಸ ಮುಖಗಳು ಈ ಸಲ ಬಂದಿದೆ. ಭಾಳ ಸಂತೋಷ. ನೀವೆಲ್ಲರೂ ಕೂಡ ಒಂದು ಸಹಮತದಿಂದ ಈ ಒಂದು ಸಹಕಾರ ಸಂಘದ ಪ್ರಗತಿಗೆ ಇನ್ನೂ ಹೆಚ್ಚಿನ, ಈಗಾಗಲೇ ನೀವೇನೇನು ಮಾಡ್ತಾ ಇದ್ದೀರಿ ಕಾರ್ಯಕ್ರಮನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಳವಡಿಸ್ಕೊಂಡು ಸದಸ್ಯರಿಗೆ ಸೇವೆ ಮತ್ತು ಸೌಲಭ್ಯವನ್ನು ತಮ್ಮ ಆಡಳಿತ ಅವಧಿಯಲ್ಲಿ ನೀಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಸರ್ ಗೋವಿಂದರಾಜು ಸರ್ ಅವರು ತಮ್ಮ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಬೇಕಾಗಿ ನಮ್ಮಲ್ಲಿ ವಿನಂತಿ.
ಅಧ್ಯಕ್ಷ ಅಲಂಕರಿಸಬೇಕು. ಶ್ರೀ ಓಕೆ ವೆಂಕಟೇಶ್, ಉಪಾಧ್ಯಕ್ಷ ಸ್ಥಾನವನ್ನು ತಾವು ದಯಮಾಡಿ.
ಹಾಗೆ ಮುಂದಿನ 5 ವರ್ಷಗಳ ಅವಧಿಗೆ ಈ ಒಂದು ಸಂಘವಾಗಿ ಆಯ್ಕೆಯಾಗಿರುವಂತಹ ನಿಮ್ಮೆಲ್ಲರ ಸಹಮತದಿಂದ ವೆಂಕಟೇಶ್ ಅವರು
ಓಕೆ ವೆಂಕಟೇಶ್.
ಒಂದು ನಿಮಿಷ, ನಿಧಾನವಾಗಿ ನಿಧಾನವಾಗಿ ಸೀನಣ್ಣ, ಒಬ್ಬೊಬ್ಬರಾಗಿ ನಿಧಾನವಾಗಿ ಬನ್ನಿ.
ತಮ್ಮ ಉಪಾಧ್ಯಕ್ಷ ಸ್ಥಾನವನ್ನ ಅಲಂಕರಿಸಲು ನಿಮ್ಮೆಲ್ಲರ ತಮ್ಮಲ್ಲಿ.
ವೆಂಕಟೇಶ್, ಇನ್ನೂ ಹತ್ರ ಬನ್ನಿ ವೆಂಕಟೇಶ್. ಇರಿ ಅಣ್ಣ, ಒಬ್ಬೊಬ್ಬರಾಗಿ. ಆರ ಆರ ಹಾಗೆ ಆರ ಹಾಗೆ ಅಲ್ಲೇ ಅಲ್ಲೇ ಹಂಗೆ ಅಲ್ಲೇ. ಒಬ್ರು ಈ ಕಡೆ ಬನ್ನಿ.
ಮನೋರಣ ಮನೋರಣ ಸತೀಶ್.
ಸತೀಶ್ ಭಾಯ್, ವೆಂಕಟೇಶ್, ಅದು ತೆಗೆದ್ಬಿಡಿ ಅಣ್ಣ. ಇದೆ ಇದೆ, ಬನ್ನಿ ಬನ್ನಿ ಚಂದ್ರಣ್ಣ. ಹಾಂ, ಓ ಹೋ ಹೋ, ಹಾಗೆ ಹಾಗೆ ಇರಲಿ, ಹಾಗೆ ಇರಲಿ ಮೇಡಮ್. ಬನ್ನಿ ಬನ್ನಿ.
ಮೇಡಮ್, ನೀವೇ ಹಾಕ್ಬಿಡಿ ಅವ್ರಿಗೆ.
ಹಾಗೂ ನಮ್ಮ ಮಿತ್ರರೇ ಹಾಗೂ ಈ ದಿನದ ಚುನಾವಣೆಯ ರಿಟರ್ನಿಂಗ್ ಆಫೀಸರ್ ಆದಂಥ ಜಯಲಕ್ಷ್ಮಿ ಅವರೇ ಮತ್ತು ಸಹಾಯಕರಾದಂಥ ಲತಾ ಸರ್ ಅವರೇ ಮತ್ತು ನೂತನವಾಗಿ ಆಯ್ಕೆಯಾಗಿರತಕ್ಕಂಥ ಮಾನ್ಯ ಸಹಕಾರ ವರ್ತಕ ಸಂಘದ ಸದಸ್ಯರುಗಳೇ, ಈ ದಿನ ನನ್ನನ್ನು ಕಳೆದ ಬಾರಿ ಇದು ಸೇರಿದ ಮೂರನೇ ಬಾರಿ ಯಾವ ವಿಧವಾದ ಚುನಾವಣೆ ಇಲ್ಲದೆ ಮತ್ತು ಎಲ್ಲರೂ ಒಮ್ಮತದಿಂದ ನಮ್ಮ ಡೈರೆಕ್ಟರ್ಗಳನ್ನ ಒಮ್ಮತದಿಂದ ಚುನಾಯಿತರಾಗಿದ್ದಾರೆ. ಅದರಲ್ಲಿ ರಾಮಪ್ರಸಾದ್ ಅವರು ಮಿಸಸ್ಗೆ ಒಂದು ಸ್ವಲ್ಪ ಅನಾರೋಗ್ಯದ ಕಾರಣವಾಗಿ ಅವರು ಹೊರಗಡೆ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಆದ್ದರಿಂದ ಅವರ ಡೈರೆಕ್ಟರಲ್ಲಿ ಒಬ್ಬರು ಮಿಸ್ ಆಗಿದ್ದಾರೆ, ಅದೆಲ್ಲ ಅಷ್ಟೇ.
ಇವತ್ತಿನ ಇದರಲ್ಲಿ ಪ್ರಸಂಗದಲ್ಲಿ ರಾಮ್ ಪ್ರಸಾದ್ ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಬೇಕು ಅಂತ ಎಲ್ಲ ನಮ್ಮ ನಿರ್ದೇಶಕರು ಇದು ಮಾಡ್ಕೊಂಡಿದ್ರು. ಕಾರಣಾಂತರದಿಂದ ಅವರು ಮಿಸಸ್ಗೆ ಅನಾರೋಗ್ಯ ಇರೋದ್ರಿಂದ ಇಲ್ಲಿ ಟೈಮಿಂಗ್ಸ್ 12 ಗಂಟೆ ಇತ್ತು. 10ರಿಂದ 12 ಗಂಟೆ, 11:45ವರೆಗೂ ಅವರನ್ನು ನಿರೀಕ್ಷೆಯಲ್ಲಿ ನಮ್ಮ ಡೈರೆಕ್ಟರ್ಗಳು ಎಲ್ಲರೂ ನಿರೀಕ್ಷೆಯಲ್ಲಿದ್ದರು. ಅದರಿಂದ ಆಗದೇ ಇದ್ದ ಕಾರಣವಂತವಾಗಿ ಓಕೆ ವೆಂಕಟೇಶ್ ಅವ್ರನ್ನ ಉಪಾಧ್ಯಕ್ಷರಾಗಿ ನೇಮಕ ಮಾಡಿ, ಅವಿರೋಧವಾಗಿ ನೇಮಕ ಮಾಡಿಕೊಟ್ಟಿದ್ದಾರೆ. ಅದರಿಂದ ಮುಂದೆ ಏನು ನಮ್ಮ ಮೇಲೆ ಈಗ ಏನು ಆಡಳಿತ ಮಂಡಳಿಯ ಮೇಲೆ ನಂಬಿಕೆ ಇಟ್ಟಿದ್ದೀರಿ, ಆ ದಿನ ಏನು ನಂಬಿಕೆ ಇಟ್ಟಿದ್ದೀರಿ ಅದಕ್ಕಿಂತ ಹೆಚ್ಚಿನವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಈ ಸಂಸ್ಥೆನ ಮುಂದೆ ಬರೋದಕ್ಕೆ ಮುಂದಿನ ಕಾರ್ಯಕ್ರಮಗಳು ಏನಿವೆ ಎಂತು ಅನ್ನೋದ್ರ ಬಗ್ಗೆ ನಮ್ಮ ಮಾನ್ಯ ಹೊಸ ಡೈರೆಕ್ಟ್ರುಗಳು ನಮಗೆ ಕೈಗೆ ಜೋಡಿಸಿ, ಹಿಂದೆ ಇದ್ದಂಥ ಡೈರೆಕ್ಟ್ರುಗಳು ಸಹ ಕೈ ಜೋಡಿಸಿ ಯಾವ ರೀತಿ ಮಾಡಿದ್ದಾರೆ. ಇಲ್ಲಿ ನಮ್ಮ ಸಹಕಾರ ಸಂಘದಲ್ಲಿ 100ಕ್ಕೆ 100 ಸಾಲ ವಸೂಲಿ ಐತೆ, ಯಾವ ರೀತಿ ಕೊಟ್ಟಿದ್ದಾರೆ ಹಿಂದೆ, ಅದೇ ರೀತಿ ಮುಂದೂ ಸಹ ಈ ಮಾನ್ಯ ಹೊಸ ಡೈರೆಕ್ಟರ್ಗಳಿಗೆ ಮತ್ತು ನನ್ನ ನೂತನವಾಗಿ ಆರಿಸಿರ್ತಕ್ಕಂಥ ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಈಗಾಗಲೇ ಮಾನ್ಯ ಶಾಸಕರು ನಾನು ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಮೊನ್ನೆನೂ ಪ್ರಸ್ತಾಪ ಮಾಡಿದ್ದಾರೆ. ಈ ಮುನ್ಸಿಪಲ್ ಇದ್ರದ್ದು ಇನ್ನು ಆಡಳಿತ ಮಂಡಳಿ ಹೋಗಿ ಅಧಿಕಾರಿಗಳ ಒಂದು ಇದು ಬರ್ತದೆ, ಆ ಸಂದರ್ಭದಲ್ಲಿ ನಾನು ಗ್ಯಾರಂಟಿನ ಮಾಡಿಕೊಡ್ತೀನಿ ನಾನು ಅಂತ ಹೇಳಿದ್ದಾರೆ. ಅವ್ರು ಸ್ವಂತ ನಿವೇಶನ ಕೊಟ್ಟರೆ ಆದಷ್ಟು ಬೇಗ ತಮ್ಮಗಳ ಸಹಕಾರದಿಂದ ಸ್ವಂತ ಕಟ್ಟಡ ಕಟ್ಟಲು ನಾನು ಬದ್ಧನಾಗಿರ್ತೀವಿ, ನಮ್ಮ ಎಲ್ಲ ಡೈರೆಕ್ಟ್ರುಗಳು ಎಲ್ಲ ಸೇರಿ. ಮುಂದೆ ಏನೇನು ಕಾರ್ಯಕ್ರಮ ಅಂಟ್ಕೋಬೇಕು ಅಂತ ಇದೆ, ಅದರಲ್ಲಿ ನಾವು ಆದಷ್ಟು ಇದನ್ನು ನಮ್ಮ ಡೈರೆಕ್ಟ್ ಎಲ್ಲ ಪೂರ್ತಿ ಚರ್ಚೆ ಮಾಡಿ ನಾವು ನಂಜನಗೂಡಲ್ಲಿ ಒಂದು ರಾಸಾಯನಿಕ ಗೊಬ್ಬರದ ಒಂದು ಅಂಗಡಿಯನ್ನು ತೆರೀಬೇಕು ಅಂತ ಒಂದು ಇದಾಗಿದೆ. ಅದನ್ನು ತೆರೆಯೋದಕ್ಕೆ ತಮ್ಮಗಳ ಸಹಕಾರ ಮತ್ತು ನಮ್ಮ ಡೈರೆಕ್ಟ್ರುಗಳ ಸಹಕಾರ ಇದ್ದರೆ ಅದನ್ನು ಆದಷ್ಟು ಬೇಗ ಅದನ್ನು ತೆರೆಯೋದಕ್ಕೆ ನಮ್ಮ ಸಂಘ ಮುಂದೆ ಇದೆ.
ಒಳ್ಳೇದು ಮಾಡಿ.
ಅದೇ.